ಎಲ್ಲರೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಅಭಿಮಾನಿಗಳು ಹೇಳ್ತೀನಿ ಕೈ ಮುದ್ಕೊಂಡು, ಸ್ಟಾರ್ ವಾರ್ ಬೇಡ ಇಲ್ಲಿ, ಸ್ಟಾರ್ ವಾರ್ ಬೇಡ ಬೇಡ. ನಾನು DBoss ಅಭಿಮಾನಿ, ಕಿಚ್ಚ ಕಿಚ್ಚ ಬಾಸ್ ಬರ್ಡೇಗೂ ಹೋಗಿದ್ದೀನಿ, ಕಿಚ್ಚ ಬಾಸ್ ಮೂವಿಗೂ ಹೋಗ್ತೀನಿ. ಇವಾಗ ಐದು ಬಂದ್ರೆ ಕಿಚ್ಚ ಬಾಸ್ ಅಭಿಮಾನಿನೇ, ಈಗ ಯಶ್ ಬಾಸ್ ಅಭಿಮಾನಿ, ಪುನೀತ್ ರಾಜ್ಕುಮಾರ್ ಸರ್ ಆಗ್ಲಿ, ಧನ್ವೀರ್ ಅಣ್ಣ ಆಗ್ಲಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಬರ್ತಾರೋ ಪ್ರತಿಯೊಬ್ಬರು ಮೂವಿ ನೋಡೋಣ. ಸ್ಟಾರ್ ವಾರ್ ಬೇಡ, ಇದು ನಮ್ಮ ಕರ್ನಾಟಕ ಗುರು. ನಾವು ನಾವು ಏನಕ್ಕೆ ಕಿತ್ತಾಡೋಣ ಹೇಳಿ? ಕಿತ್ತಾಡ್ಕೊಂಡು ಏನ್ ಸಾಧಿಸ್ತೀರಾ? ಬಂದು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಂತ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ ಬಾಸ್, ಜೈ DBoss.
ನೀವು ಸುದೀಪ್ ಅವರ ಅಭಿಮಾನಿನಾ?
ಹಾ ಸರ್, ಹಾ ಸರ್, ನಾನು ಸುದೀಪ್ ಅಭಿಮಾನಿ ಸರ್.
ಏ- ಏನ್ ಹೇಳ್ತೀರಾ ಮುಂದೆ?
ಇನ್ನೊಂದು ಏನಪ್ಪಾ ಅಂತಂದ್ರೆ ಅವ್ರು ಒಟ್ಟಿಗಿಲ್ಲ, ಒಟ್ಟಿಗೆ ಮಾತಾಡಲ್ಲ ಅನ್ನೋದು ನಮ್ಗೆ ಬೇಡವೇ ಬೇಡ ಸರ್. ನಮ್ಗೇನ್ ಸರ್, ವರ್ಷಕ್ಕೊಂಥರ ಮೂವಿ ಕೊಡ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್. ನಾವೆಲ್ಲ ಹೀರೋಗಳದ್ದು ಮೂವಿ ನೋಡ್ಬೇಕು. ಮೂವಿ ನೋಡಿ ಇದೇ ತರ ಒಳ್ಳೆ ರೀತಿಲಿ ಮೆಸೇಜ್ ಕೊಡ್ಬೇಕು ನಾವು. ಏನಪ್ಪಾ ಅಂತಂದ್ರೆ ಮೂವಿ ಚೆನ್ನಾಗಿದೆಯಾ, ಚೆನ್ನಾಗಿದೆ, ಓಕೆ. ಏನಾದ್ರು ನಮ್ಗೆ ಏನಾರ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಓಕೆ, ಮೂವಿಯಲ್ಲಿ ನಮ್ಗೆ ಏನು ಕಾಣಿಸಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಇನ್ನೊಂದೇನಪ್ಪಾ ಅಂತಂದ್ರೆ ಬಂದು ಅವ್ರಿಗೆ ಇವ್ರು ಕಮೆಂಟ್ ಯಾರು ಹಾಕಕ್ ಹೋಗ್ಬೇಡಿ, ಕೈ ಮುಗಿದು ಹೇಳ್ತೀನಿ, ಯಾರು ಕಮೆಂಟ್ ಹಾಕಕ್ ಹೋಗ್ಬೇಡಿ. ಯಾಕಂದ್ರೆ ಅವ್ರವ್ರ ಹೀರೋಗಳ ಅಭಿಮಾನಿ ಆಗಿರ್ತೀವಿ, ಎಲ್ಲ ಒಂದ್ ಕಡೆ ತುಂಬಾ ಬೇಜಾರಾಗೋಗುತ್ತೆ. ಯಾರು ಹಾಕಕ್ ಹೋಗ್ಬೇಡಿ ಸರ್. ಎಲ್ಲರಿಗೂ ಹೇಳೋದು ಒಂದೇ ಮಾತು, ಖುಷಿಯಾಗಿರಿ, ಖುಷಿಯಾಗಿ ನೋಡಿ.
ಹೆಣ್ಮಕ್ಳಿಗೆ ಕಮೆಂಟ್ ಹಾಕೋಕ್ ಮುಂಚೆ ಯಾರೇ ಹೀರೋ ಅಭಿಮಾನಿಗಳಾದ್ರೂ ಪರವಾಗಿಲ್ಲ, ಹೆಣ್ಮಕ್ಳಿಗೆ ಕಮೆಂಟ್ ಹಾಕೋಕ್ ಮುಂಚೆ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇದಾರಂತ ಸ್ವಲ್ಪ ಯೋಚನೆ ಮಾಡ್ಕೊಂಡು ಕಮೆಂಟ್ ಹಾಕಿ.
ನೀವು ಯಶ್ ಅಭಿಮಾನಿ ಅಂತ. Cinema ನೋಡಿದ್ರ ನೀವು?
ಹಾ, ನಾನು ನೋಡಿದ್ವಿ, ಬಂದು ನೋಡಿದ್ವಿ, ಚೆನ್ನಾಗಿದೆ.
ಏನ್ ಅನ್ಸ್ತು Cinema ನೋಡಿದ್ಮೇಲೆ?
Cinema ನೋಡಿದ್ಮೇಲೆ ಒಂದ್ ಸ್ವಲ್ಪ ಚೆನ್ನಾಗಿ ಅನಿಸ್ತು. ಡಬಲ್ ಡಬಲ್ ಹೀರೋ ಮಾಡಿದ್ರೆ ಫುಲ್ ಖುಷಿ ಆಯ್ತು.
ಹ್ಮ್.
ಆ, ನನ್ನ ಯಶ್ ಅವ್ರಿಗೆ ಹೇಳೋದು ಒಂದೇ ಮಾತು, ಪ್ಲೀಸ್ ವರ್ಷ ಒಂದು ಫಿಲಿಮ್ ಮಾಡ್ಬಿಟ್ಟು ಕೊಡಿ ನಮಗೆ, ನಾವು ನೋಡ್ತಾ ಇರ್ತೀವಿ.
ಎಸ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.